Blood FSL ವರದಿ ಬಂತಂತೆ, ಏನೇನು ಅದು ಏನಾದ್ರು ಬೆಳಕಿಗೆ ಬಂತ ಪೊಲೀಸ್ ತನಿಖೆಯಿಂದ ಅಥವಾ ಹೇಗೆ?
ಇಲ್ಲ ಸರ್, ಇಲ್ಲಿ ಬಿಟ್ಟು ಬಂದಿರಲ್ಲ ಸರ್, ಬೆಳಿಗ್ಗೆನೆ ಇದ್ರು ಟಿವಿಯವ್ರು ಅವರು ಬಂದಿದ್ರು ಸರ್ ಬೆಳಿಗ್ಗೆ.
ಹಾ.
ನ್ಯೂಸ್ ನೋಡ್ಬಿಟ್ಟು ನಮಗೆ ಸಾಕಾಯ್ತದೆ ಸರ್. ಯಾಕೆ ಸರ್ ನಾವು ಏನು ಮಾಡಿದ ಸರ್ ನಾವು ನಿಜವಾಗ್ಲೂ ನಾವು ನಮ್ಮ ಮೇಲೆ ಇಂಥ ಆರೋಪ ಹೊರಿಸ್ತಾರಲ್ಲ ಸರ್ ಇವರು.
ಅಂದ್ರೆ ಏನಾಯ್ತು ಹೇಳಿ ಅದು? ಅಂದ್ರೆ ಏನ್ ಆಗ್ಬೇಕಾಗಿತ್ತು?
ಯಾವುದು ಸರ್?
ಅಲ್ಲ ಅಲ್ಲ, ಈಗ ನ್ಯೂಸ್ನವರು ಬೇರೆ ಮಾಹಿತಿ ನೀವು ಕೊಡದೇ ಇರೋದನ್ನ ಹೇಳ್ತಾ ಇದ್ದಾರಾ ಅಥವಾ ನೀವು ಕೊಟ್ಟಿರೋ ಮಾಹಿತಿ ಹೇಳ್ತಾ ಇದ್ದಾರಾ ಅಥವಾ ಹೂವಾಪೋಹ ಹೇಳ್ತಾ ಇದ್ದಾರಾ ಅಂತ ಹೇಳ್ತಿರೋದಾ ನೀವು?
ಅದೇನೋ ನ್ಯೂಸ್ ಅಂದರೆ ನಮ್ಮ ರಿಲೇಟಿವ್ಸ್ ಎಲ್ಲ ಫೋನ್ ಮಾಡ್ತಾವ್ರೆ ಸರ್ ನಮಗೆ, ನೀವೇ ಒಪ್ಕೊಂಡಿದ್ದೀರಂತೆ ಅಂತ ಸರ್. ನಾವು ಏನು ಸರ್, ನಾವು ಏನು ತಪ್ಪು ಮಾಡದೇ ಇದ್ರು ನಾವು ಯಾಕೆ ಸರ್ ಈ ಥರ ಮಾಡಬೇಕು? ನಾವು ಈ ಥರ ನ್ಯೂಸ್ ಯಾಕೆ ಸರ್ ಕೊಡಬೇಕು? ಹೋಗ್ಲಿ ಸರ್, ಯಾರು ಹೇಳಿಕೆ ಕೊಟ್ಟಿರೋದು ಸರ್? ಹೋಗ್ಲಿ, ಈ ಥರ ತಪ್ಪು ತಪ್ಪಾಗಿ ನಮ್ಮ ಮೇಲೆ.
ಅಲ್ಲಲ್ಲ, ನೀವು ಕ್ಲಾರಿಟಿ ತಗೊಳ್ಳಿ.
ಹಾಂ ಹಾಂ
ಅಂದ್ರೆ ಇವಾಗ ಬರ್ತಿರೋ ನ್ಯೂಸು ಫೇಕ್ ಆಗಿ ನಮ್ಮ ಮೇಲೆ ಆರೋಪ ಬರೋ ತರ ನ್ಯೂಸ್ನವರೇ ಫೇಕ್ ಆಗಿ ಹೇಳ್ತಿದ್ದಾರಾ ಅಂತ ಹೇಳ್ತಿರೋದಾ ಅಥವಾ ಹೇಗೆ ಅಂತ?
ಹಾಂ ನಮಗೂ ಅದು ಗೊತ್ತಿಲ್ಲ ಸರ್, ಏನು ಆ ಥರ ನ್ಯೂಸ್ ಕೊಡ್ತಾವ್ರೆ ಅಂತ ನಮಗೂ ಗೊತ್ತಿಲ್ಲ ಸರ್ ಅದು ನಮಗೆ.
ಅಲ್ಲಲ್ಲ, ಈಗ ವರದಿ ಬರ್ತಾ ಇದೆಯಲ್ಲ, FSL ಅದ್ರದ್ದು ವರದಿ ಬಂತ? ಪೊಲೀಸರು ಇದ್ರ ಬಗ್ಗೆ ಮಾಹಿತಿ ಕೊಟ್ರಾ ನಿಮ್ಗೆ?
ಪೊಲೀಸ್ನವ್ರು ಇವಾಗ ಇದೇ ತಾನೇ ಇವಾಗ ಬಂದಿದ್ರು ಸರ್ ಮನೆಗೆ, ನಮ್ಮ ಮನೆಗೆ ಬಂದು ತನಿಖೆ ಮಾಡಲಿಲ್ಲ ಸರ್ ಏನುವೆ ಅವರು.
ಹಾ.
ಅದಕ್ಕೆ ನಾವು ಪೊಲೀಸ್ನವ್ರು ನಮ್ಮನ್ನ ಏನು ಕೇಳಲೇ ಇಲ್ವಲ್ಲ ಅಂತ ನಮಗೆ ಅದು ಆಶ್ಚರ್ಯ ಆಯ್ತದೆ ಸರ್. ನಮ್ಮನ್ನೇನೋ ತನಿಖೆ ಮಾಡ್ಬೇಕಲ್ವಾ ಸರ್ ಅವರು ಈ ಥರ ಹಿಂಗೆ ಅಂತ ಬಂದು ಮನೆಗೆ.
ಹಾ, ಅಲ್ಲ, ಅದ್ರ ಬಗ್ಗೆ ಮಾಹಿತಿ ಕೊಟ್ರಾ ನಿಮ್ಗೆ? ವರದಿ ಬಂದಿದೆ, ಅದು ಮನುಷ್ಯರದೇ ಬ್ಲಡ್ ಅಂತ ಏನಾದ್ರು ಹೇಳಿದ್ರಾ ಹೇಗೆ?
ಇಲ್ಲ ಸರ್, ಅದು ಅಂದ್ರೆ ಪೊಲೀಸ್ನ ನಮಗ್ ಕೊಟ್ಟಿಲ್ಲ ಸರ್, ಮನುಷ್ಯರ್ದೆ ಅಂತ ಬೆಳಿಗ್ಗೆ ನ್ಯೂಸಲ್ಲಿ ನೋಡಿದೆ ಸರ್, ಇಲ್ಲಿ ಹೆಡ್ಲೈನ್ಸಲ್ಲಿ.
ಹಾ ಹಾ ಹಾ, ನಿಮ್ಗೇನು ಮಾಹಿತಿ ಬಂದಿಲ್ಲ ಹಾಗಾದ್ರೆ?
ನನ್ಗೆ ನಿಜವಾಗ್ಲೂ ಏನು ಮಾಹಿತಿ ಬಂದಿಲ್ಲ.
ಅಂದ್ರೆ ಈಗ ಪೊಲೀಸ್ನವ್ರು ಬಂದಂತ ಇವತ್ ಮನೆಗ್ ಬಂದಿದ್ರ ನಿಮ್ಮ ಹತ್ರ ಪೊಲೀಸ್ನವರು?
ಇವಾಗ ಜಸ್ಟ್ ಇವಾಗ ಒಂದು ಹಾಫ್ ಅನ್ ಅವರ್ ಅಲ್ಲಿ ಸರ್. ಅದೇ ಅವತ್ತು ಇನ್ನೊಂದ್ಸಲ ಎರಡನೇ ಸಲ ಬಂದು ಹೇಳಿಕೆ ತಕೊಂಡ್ ಹೋಗಿದ್ರಲ್ಲ ಸಾಕ್ಷಿಗೆ ಒಂದಿಬ್ಬರನ್ನ, ಅವ್ರನ್ನ ನಮ್ಮನ್ನ ಅದು ಫೋನ್ ಮಾಡ್ಬಿಟ್ಟು ಕರೆಸ್ರಿ ನಿಮ್ಮ ಮನೆ ಹತ್ರಕ್ಕೆ, ನಾವು ಸಿಗ್ನೇಚರ್ ಮಾಡಿಸ್ಕೋಬೇಕು ಅವ್ರ ಕೈಲಿ ಅಂತಂದ್ರು ಸರ್ ಅವರು.
ಹಾ. ಹ್ಮ್.
ಅದಕ್ಕೆ ನಾವು ಇನ್ನು ನಮ್ಮ ಯಜಮಾನ್ರು ಕಳ್ಸಿದ್ದೆ ಸರ್. ಅವರು ಒಬ್ರು ಹಾರ್ಟ್ ಅಟ್ಯಾಕ್, ಹಾರ್ಟ್ ಪ್ರಾಬ್ಲಮ್ ಅವ್ರಿಗೆ, ಒಬ್ರು ಸ್ವಲ್ಪ ಏಜ್ ಆಗೈತೆ ಸರ್, ಅವ್ರು ಇಲ್ಲ ಸರ್, KM ದೊಡ್ಡಿಗೆ ಹೋಗಿದಾರಂತೆ.
ಹ್ಮ್. ಹ್ಮ್.
ಇನ್ನೊಬ್ರು ಅವರು ಇಲ್ಲ ಸರ್. ಆಮೇಲೆ ನಾವು ಇನ್ನು ಸರ್ ಅವ್ರ ಮನೆ ಹತ್ರ ಹೋಗಿದ್ವಿ, ಸಿಗ್ತಾ ಇಲ್ಲ ಅವರು.
ಹ್ಮ್.
ಫೋನ್ ಅವತ್ತು ಬರ್ದಿದಾರಲ್ಲ ಸರ್ ನಿಮ್ಗೆ ಸಿಗ್ನೇಚರ್ ಮಾಡಿದಾಗ, ಅದಕ್ಕೆ ಫೋನ್ ಮಾಡ್ಕೊಂಡು ಬನ್ನಿ ಸರ್ ಅವ್ರಿಗೆ ಅಂತಂದ್ಬಿಟ್ಟು ಹೇಳ್ದೆ ಸರ್.
ಹ್ಮ್.
ಇವಾಗ ಇದೇ ತಾನೇ ಜಸ್ಟ್ ಒಂದು ಹಾಫ್ ಅನ್ ಅವರ್ ಅಲ್ಲಿ ಬಂದಿದ್ರು ಸರ್ ಅವರು.
ಹಾ ಹಾ. ನೀವು ಕೇಳಿದ್ರ ಅವ್ರನ್ನ, ಹಿಂಗೆ ನ್ಯೂಸ್ ಅಲ್ಲಿ ಹಿಂಗೆಲ್ಲ ಬರ್ತಾ ಇದೆ, ಅವ್ರಿಗೆ ಮಾಹಿತಿ ಯಾರು ಕೊಟ್ರು ಏನು ಅಂತ ನೀವು ಕೇಳಿದ್ರ ಪೊಲೀಸ್ನವ್ರನ್ನ?
ಕೇಳ್ದೆ ಸರ್, ನಮ್ಮ ಯಜಮಾನ್ರಿಗೂ ಹಾರ್ಟ್ ಪೇಷಂಟ್ ಅವರು, ಹಿಂಗೆ ಅವ್ರು ಈ ತರ ಯೋಚನೆ ಮಾಡ್ತಾರೆ ಸರ್ ಈ ತರ ನ್ಯೂಸ್ ಬಂದ್ಮೇಲೆ ಅಂತ ಹೇಳ್ದೆ ಸರ್ ಅವ್ರ ಜೊತೆಯಲ್ಲಿ.
ಹ್ಮ್.
ಅದಕ್ಕೆ ಅವರು ನೀವೇನಕ್ಕೂ ಭಯ ಪಟ್ಕೋಬೇಡಿ, ನಮ್ಗೆ FSL report ನಮ್ಗೆ ಬಂದಿಲ್ಲ, ಅವ್ರಿಗೆ ಯಾರು ಕೊಟ್ಟೋರು, ಇದೆಲ್ಲ ಸುಳ್ಳು ಮಾಹಿತಿ, ನೀವು ಏನು ನಂಬ್ಕೋಬೇಡಿ, ಇದನ್ನ ಯೋಚನೆ ಮಾಡಬೇಡಿ, ಹೊಟ್ಟೆ ತುಂಬ ಊಟ ಮಾಡ್ಬಿಟ್ಟು ಯೋಚನೆ ಮಾಡಬೇಡಿ, ಮಲ್ಕೊಳ್ಳಿ ನೀವು ಅಂತ ಹೇಳ್ಬಿಟ್ಟು ಹೋದ್ರು ಸರ್ ಇವಾಗ.
ಹ್ಮ್. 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 ಹಾ, ಅದೇ ಮಾಧ್ಯಮದವರು ಇವತ್ತು ಬಂದಿದ್ರಲ್ಲ ನಿಮ್ಮ ಹತ್ರ, ನೀವು ಆಗ ಅವ್ರಿಗೆ ಏನ್ ಹೇಳಿಕೆಗಳನ್ನ ಕೊಟ್ರಿ? ಒಂದಷ್ಟು ಕ್ಲಾರಿಟಿ ಕೊಟ್ಬಿಡಿ. ಯಾಕೆಂತಂದ್ರೆ ಈಗ ಮಾಧ್ಯಮದವರು ಸುಳ್ಳು ಪ್ರಸಾರ ಮಾಡ್ತಾ ಇದ್ದಾರೆ ಅಂತ ಹೇಳ್ತಿದ್ರಿ, ಪೊಲೀಸ್ನವ್ರಿಗೆ FSL ವರದಿ ಬಂದಿಲ್ಲ, ಅದಾಗ್ಲೇ ಮಾಧ್ಯಮದವ್ರಿಗೆ ಹೇಗೋಯ್ತು ಏನು ಅಂತ ಪೊಲೀಸ್ನವ್ರು ಹೇಳ್ತಿದ್ದಾರೆ ಅಂತ ಹೇಳ್ತಿದ್ರಿ.
ಹಾಂ
ಸೊ ಹಾಗಾದ್ರೆ ಮಾಧ್ಯಮದವರು ಪ್ರಸಾರ ಮಾಡ್ತಾ ಇರುವಂತದ್ದು ಎಲ್ಲವೂ ಕೂಡ ಸುಳ್ಳು ಅನ್ನೋ ರೀತಿಯಲ್ಲಿ ಆದ್ರೆ
ಸರ್.
ಹಾಂ.
ಸೊ ಏನು ನೀವು ಬೆಳಿಗ್ಗೆ ನಿಮ್ಮ ಹತ್ರ ಬಂದಿರ್ತಾರಲ್ಲ, ಆ ಒಂದು ಸಂದರ್ಭದಲ್ಲಿ ನೀವು ಅವರಿಗೆ ಏನು ಹೇಳಿಕೆಯನ್ನ ಕೊಟ್ಟಿದ್ರಿ ಅಸಲಿಗೆ ಅಂತ?
ಅವರು ಕೇಳಿದ್ರು ಸರ್ ನಮಗೆ ಈ ಥರ ಏನೇನಾಯ್ತು ಅಂತ ಹೇಳಿ ಅಂತ.
ಹಾ.
ನಿಜ ಮೊದ್ಲಿಂದನೂ ನಾವು ಹೇಳ್ದೆ ಸರ್, ನಮ್ಮ ಯಜಮಾನ್ರನ್ನು ಕೇಳಿದ್ರು, ನಮ್ಮನ್ನು ಕೇಳಿದ್ರು ಸರ್ ಅವರು.
ಹಾ.
ಈ ಥರನೇ ಸರ್ ನಡೆದಿದ್ದು, ಈ ಥರ ನಮ್ಮ ಕಣ್ ಮುಂದೆನೇ ಈ ಥರ ಆಗೋಯ್ತು ಸರ್ ಅಂತ ಹೇಳ್ಕೊಂಡ್ವಿ ಸರ್.
ಹ್ಮ್.
ಅದಕ್ಕೆ ಪೊಲೀಸು ಎಲ್ಲ ನಮಗೆ ಚೆನ್ನಾಗಿ ರಿಪೋರ್ಟ್ ಎಲ್ಲ ನಮಗೆ ಚೆನ್ನಾಗಿ ನೀಟಾಗಿ ನಮ್ಗೆ ಕೊಡ್ಬೇಕು ಅವರು, ಚೆನ್ನಾಗಿ ಏನು ಯಾಕೆ ಈ ಥರ ಆಯ್ತು ಅಂತ.
ಹ್ಮ್.
ಆಮೇಲೆ ನಮ್ಮ ಮನೇಲೂ ಇವಾಗ ಜನಗಳಿಗೆ ಈ ಥರ ಆತಂಕ ಉಂಟಾಗ್ಬೇಕಾದ್ರೆ ಸರ್, ಇನ್ನು ನಮ್ಗೆ ಎಷ್ಟು ನಮಗೆ ಭಯ ಇರೋದಿಲ್ಲ ಮನೆ ಒಳಗೆ ಇದ್ದೇ ಇಲ್ಲ.
ಹ್ಮ್. ಈಗ ಮಾಧ್ಯಮದಲ್ಲಿ ಪ್ರಸಾರ ಮಾಡ್ತಿರೋದು ಏನು ಅಂತಂದ್ರೆ, ಅದು ಮನುಷ್ಯರ ರಕ್ತ ಅಂತ ಖಚಿತ ಆಗಿದೆ.
ಹಾಂ, ಹೇಳಿ ಸರ್.
ಅದೇ ರೀತಿಯಾಗಿ ಇದನ್ನ ಬ್ಲಡ್ ಬ್ಯಾಂಕ್ ಇಂದ ರಕ್ತವನ್ನ ತಗೊಂಡು ಬಂದಿದ್ದಾರೆ.
ಹಾಂ.
ಅದು ಅಣ್ಣ ತಮ್ಮಂದಿರ ಕೆಲವೊಂದಿಷ್ಟು ಜಗಳಗಳಲ್ಲಿ ಸಂಬಂಧಪಟ್ಟ ಹಾಗೆ ಆ ಮನೆಯನ್ನ ಆ ಒಂದು ಇರುವಂತ ವ್ಯಕ್ತಿಗಳು ಸೌಮ್ಯ ಮತ್ತು ದಂಪತಿ ಏನಿದ್ದಾರೆ ಅವ್ರನ್ನ ಆ ಮನೆಯಿಂದ ಹೊರಗಡೆ ಹಾಕ್ಬೇಕು ಅನ್ನೋ ಕಾರಣದಿಂದಾಗಿ ವಾಮಾಚಾರ ಅನ್ನೋ ರೀತಿಯಲ್ಲಿ ಬಿಂಬಿಸಿದ್ದಾರೆ ಅನ್ನೋ ರೀತಿಯಲ್ಲಿ ನೀವು ಹೇಳಿಕೆಗಳನ್ನ ಕೊಟ್ಟಿದ್ದೀರಿ ಅನ್ನೋ ರೀತಿಯಾಗಿ ಕೆಲವೊಂದು ಮಾಧ್ಯಮಗಳಲ್ಲಿ ಪ್ರಸಾರ ಮಾಡ್ತಾ ಇದ್ರು.
ಹಾಂ. ಹಾಂ. ಹೌದು. ಹಾಂ.
ಇದು ಸತ್ಯನಾ ಸುಳ್ಳು ಅದು ಗೊತ್ತಾಗ್ಬೇಕಾಗಿದೆ.
ಒಂದು ವಾಮಾಚಾರ ನಡೆದಿರ್ಬೋದಾ ಅಂತ ನಮ್ಮನ್ನ ಕೇಳಿದ್ರು ಸರ್.
ಅಲ್ಲ ಅಲ್ಲ ಇಲ್ಲ, ನಾನು ವಾಮಾಚಾರದ ಪ್ರಶ್ನೆಯನ್ನ ಕೇಳ್ತಾ ಇಲ್ಲ. ಬದಲಿಗೆ ನೀವು ನಿಮ್ಮ ಏನು ರಿಲೇಷನ್ಸ್ ಗಳನ್ನ ಆರೋಪಿಸ್ತಾ ಇದ್ರಿ ಅನ್ನೋ ರೀತಿಯಲ್ಲಿ ಮಾಹಿತಿ ಪ್ರಸಾರ ಆಗ್ತಾ ಇರುವಂತದ್ದು ಸತ್ಯನಾ ಸುಳ್ಳ ಅಂತ.
ಹಾಂ. ಅಂದ್ರೆ ನಮ್ ರಿಲೇಟಿವ್ಸ್ ಎಲ್ಲ ಈ ತರ ನೀವೇ ನೀವೇ ಈ ತರ ಮಾಡಿದಿರಂತೆ, ಈ ತರ ನ್ಯೂಸ್ ಬತ್ತೈತೆ ಅಂತ.
ಅದನ್ನೇ ನಾವು ಕೇಳ್ತಿರೋದು. ಈಗ ನ್ಯೂಸ್ ಅಲ್ಲಿ ಬರ್ತಿರೋದು ನೀವು ಫೇಕ್ ಅನ್ನೋದಾದ್ರೆ ಕ್ಲಾರಿಟಿ ಕೊಡಿ. ನಾನ್ ಏನ್ ಹೇಳ್ತಿದ್ದೀನಿ ಅಂತಂದ್ರೆ ಜನರಿಗೆ ತಪ್ಪು ಸಂದೇಶ ಹೋಗೋದ್ ಬೇಡ.
ಹೌದು.
ಹಾಗಾಗಿ ನಾನು ಕೇಳ್ತಿರೋದು, ಇವಾಗ ನೀವೇನ್ ಮಾತನಾಡ್ತಾ ಇದ್ದೀರಲ್ಲ ಅದೆಲ್ಲವೂ ಕೂಡ ನಮ್ಮ ಹತ್ರ ರೆಕಾರ್ಡ್ ಆಗ್ತಾ ಇರುತ್ತೆ. ಅಸಲಿ ಸತ್ಯ ಏನು ಅಂತ ಜನರಿಗೆ ಹೋಗ್ತಾ ಇರುತ್ತೆ. ಈಗ ಮಾಧ್ಯಮಗಳು ತಾವೆಲ್ಲವೂ ಕೂಡ ಏನು ಮಾಹಿತಿ ತೆಗೆದು ಕೊಡ್ತಾರೋ ಅದೇ ಫೈನಲ್ ಅನ್ನೋ ಡಿಸಿಷನ್ ಮಾಡ್ಕೊಂಡಿದಾರೋ ಹೇಗೋ ಗೊತ್ತಿಲ್ಲ.
ಹೌದು ಸರ್.
ಆ ಮಾಧ್ಯಮ ವೃತ್ತಿ ಬಗ್ಗೆ ಅವ್ರಿಗೆ ಎಷ್ಟು ಕಾಳಜಿ ಇದೆಯೋ ಗೊತ್ತಿಲ್ಲ.
ಹಾಂ.
ಬದಲಿಗೆ ಸತ್ಯ ಏನು ಅಂತ ನೀವು ಹೇಳಿದಾಗಲೇ ಗೊತ್ತಾಗ್ಬೇಕಲ್ವಾ? ಈಗ ನಾನು ಒಂದು ಕ್ಷಣ ಮಾಧ್ಯಮವನ್ನ ಗಮನಿಸದೆ, ಕೆಲವೊಂದು ಮಾಧ್ಯಮಗಳಲ್ಲಿ ಬೇರೆ ಬೇರೆ ರೀತಿಯಾಗಿ ಬರ್ತಾ ಇತ್ತು.
ಹೌದು ಸರ್.
FSL ವರದಿ ಬಂದಿದೆ ಅಂತ ಹೇಳ್ತಾ ಇದ್ರು.
ಹಾಂ.
ಮತ್ತೆ ಅದೇ ಈಗ ಒಂದು ಅಣ್ಣ ತಮ್ಮಂದಿರ ಮನೆ ವಿಚಾರಕ್ಕೆ ಸಂಬಂಧಪಟ್ಟ ಹಾಗೆ ನಿಮ್ಮ ಯಜಮಾನರ ಅಣ್ಣ ತಮ್ಮಂದಿರ ಈ ತರ ಮಾಡಿಬಿಟ್ಟಿದ್ದಾರೆ, ಈ ಭಯ ಹುಟ್ಟಿಸ್ಬಿಟ್ರೆ ಅವ್ರ ಮನೆ ಬಿಟ್ಟು ಹೋಗ್ಬಿಡ್ತಾರೆ, ಆ ನಂತರ ಮನೆ ನಮ್ಗೆ ಬಂದ್ಬಿಡುತ್ತೆ ಅನ್ನೋ ರೀತಿಯಲ್ಲಿ ಅವರು ಪ್ಲಾನ್ ಅನ್ನ ಹಾಕೊಂಡು ಮಾಡಿಬಿಟ್ಟಿದ್ದಾರೆ ಅನ್ನೋ ರೀತಿಯಾಗಿ ಮಾಧ್ಯಮದಲ್ಲಿ ಪ್ರಸಾರ ಆಗ್ತಾ ಇರುವಂತದ್ದು.
ಹಾಂ. ಹ್ಮ್. ಹಾಂ. ಹಾಂ.
ಸೊ ಅದ್ರ ಬಗ್ಗೆ ನೀವು ಆ ರೀತಿಯಾದಂತ ಮಾಹಿತಿಯನ್ನ ಕೊಟ್ರಾ ಅಂತ ನಾನು ಕೇಳ್ತಿರುವಂತದ್ದು.
ಆ ಥರ ಏನು ಕೊಟ್ಟಿಲ್ಲ ಸರ್ ನಾನು ಅವತ್ತು.
ಹಾಗಾದ್ರೆ ನೀವು ಫೇಕ್ ಆಗಿ ನ್ಯೂಸ್ ನ ಪ್ರಸಾರ ಮಾಡ್ತಾ ಇದ್ದಾರೆ ಹಾಗಾದ್ರೆ.
ಹೌದು ಸರ್, ನಮ್ಗೆ ಗೊತ್ತಿಲ್ದೇನೆ ಇದು ಏನೋ ಅಂತ ನಮ್ಗೆ ಆಶ್ಚರ್ಯ ಆಯ್ತೈತೆ ಸರ್ ನ್ಯೂಸ್ ನೋಡಿದ್ಮೇಲೆ.
ಈಗ ನಿಮ್ಮ ಮನೆಗೆ ಕೆಲವೊಂದಿಷ್ಟು ರಿಪೋರ್ಟರ್ಸ್ ಗಳು ಬಂದಿದ್ರು ಅಂತ ನಿಮ್ಮ ಗಮನಕ್ಕಿದೆ ಹಾಗೆ, ಸೊ ಅವ್ರದ್ದು ಕಾಂಟ್ಯಾಕ್ಟ್ ನಂಬರ್ ಅಥವಾ ಏನಾದ್ರು ನಿಮ್ಮ ಹತ್ರ ಕೊಟ್ಟು ಹೋಗಿದ್ದಾರಾ ಅಥವಾ ಏನಾದ್ರು ನಿಮ್ಮ ಹತ್ರ ಕಾಂಟ್ಯಾಕ್ಟ್ ನಂಬರ್ ತಗೊಂಡು ಹೋಗಿದ್ದಾರಾ ಹೇಗೆ?
ಇಲ್ಲ ಇಲ್ಲ ಸರ್, ಏನು ಕೊಟ್ಟಿಲ್ಲ ಸರ್ ಅವರು.
ಅವರು ಏನು ಕೊಟ್ಟಿಲ್ಲ, ಏನು ತಗೊಂಡು ಹೋಗಿಲ್ಲ. ಈಗ ಅದು ಫೇಕ್ ನ್ಯೂಸ್ ಬರ್ತಾ ಇದೆ ಅಂತ ನೀವು ಹೇಳೋ ಪ್ರಕಾರ ಫೇಕ್ ನ್ಯೂಸ್ ಅಂತ ಹೇಳ್ತಿರೋದು ನೀವು. ಯಾಕಂತಂದ್ರೆ ರಾಜ್ಯದ ಹೆಸರಾಂತ ಮಾಧ್ಯಮದಲ್ಲಿ ಪ್ರಸಾರ ಆಗ್ತಾ ಇರುವಂತದ್ದು, ಸಣ್ಣ ಪುಟ್ಟ ಯಾವುದೋ ಒಂದು ಮಾಧ್ಯಮದಲ್ಲಿ ಯಾವುದೋ ಒಂದು ಮೂಲೆಯ ಮಾಧ್ಯಮದಲ್ಲಿ ಪ್ರಸಾರ ಆಗ್ತಾ ಇರುವಂತ ನ್ಯೂಸ್ ಅಲ್ಲ ಅದು.
ಹೌದು ಹೌದು ಸರ್. ಹಾಂ.
ಪ್ರತಿಷ್ಠಿತ ಒಂದು ಸುದ್ದಿ ವಾಹಿನಿಯಲ್ಲಿ ಪ್ರಸಾರ ಆಗ್ತಾ ಇರುವಂತ ನ್ಯೂಸ್. ಅಲ್ಲಿ ಬರ್ತಾ ಇರೋದನ್ನ ಸಾಕಷ್ಟು ಜನ ಏನ್ ಅನ್ಕೊಂಡ್ಬಿಡ್ತಾರೆ, ಸತ್ಯ ಅಂತ ಅನ್ಕೊಂಡ್ಬಿಡ್ತಾರೆ.
ಹಾಂ. ಅದು
ಸೊ ಅವ್ರುಗಳೇ ಈ ರೀತಿಯಾಗಿ ಫೇಕ್ ನ್ಯೂಸ್ ಗಳನ್ನ ಕೊಡ್ತಾ ಇದ್ದಾರೆ ಅಂದ್ರೆ ಸಮಾಜಕ್ಕೆ ಏನು ಸಂದೇಶ ಕೊಡೋದಕ್ಕೆ ಸಾಧ್ಯ ಅಂತ ನನ್ನ ಪ್ರಶ್ನೆ.
ಈಗ ನೀವು ಕೂಡ ಒಂದು ಕಡೆಯಿಂದ ಹೇಳ್ತೀರಿ ನಾವು ಯಾವ ರೀತಿಯ ಆ ರೀತಿಯಾದಂತ ಹೇಳಿಕೆಗಳನ್ನ ಕೊಟ್ಟಿಲ್ಲ, FSL ವರದಿ ಬಂದಿದೆ ಅಂತ ಪೊಲೀಸರಿಗೆ ಇನ್ನೂ FSL ವರದಿ ಬಂದಿಲ್ಲ ಅಂತ ಮಾಹಿತಿ ಕೊಟ್ಟಿದ್ದಾರೆ ಅಂತ ಹೇಳ್ತಿದ್ರಿ. FSL ವರದಿಯಲ್ಲಿ ಏನು ಇದೆ ಅನ್ನೋದು ಕೂಡ ನಿಮಗೂ ಮಾಹಿತಿ ಬಂದಿಲ್ಲ ಅಂತಿದ್ರಿ.
ಹೌದು.
ಸೊ ಮಾಧ್ಯಮದವರಿಗೆ ಹೇಗೆ ಹೋಗೋದಕ್ಕೆ ಸಾಧ್ಯ ಅಂತ ಇದ್ರ ಬಗ್ಗೆ ನೀವು ಪ್ರಶ್ನೆ ಮಾಡಬಹುದಿತ್ತಲ್ಲ ಅಂತ. ಈಗ ನಮ್ಮ ವಾಹಿನಿ ಮೂಲಕನೂ ನೀವು ಪ್ರಶ್ನೆ ಕೂಡ ಮಾಡ್ಬೋದು, ನೋ ಅದರಲ್ಲಿ ಏನು ಸಮಸ್ಯೆ ಇಲ್ಲ.
ಸರಿ ಸರ್, ನೀವು ಹೌದು ಸರ್.
ಈಗ ಅದು ಸರಿ ಇದ್ರೆ ಸರಿ ಅಂತ ಓಕೆ, ಅದರಲ್ಲಿ ಏನು ಪ್ರಾಬ್ಲಮ್ ಇಲ್ಲ.
ಇಲ್ಲ ಸರ್.
ಈಗ ಅದನ್ನ ನೀವ್ ಹೇಳ್ತಿರುವಂತದ್ದು ಹೆಸರಾಂತ ಮಾಧ್ಯಮದಲ್ಲೂ ಕೂಡ ಅದು ಬರ್ತಾ ಇರೋದು ಫೇಕ್ ಸರ್, ಅವರು ಏನು ಕ್ಲಾರಿಟಿ ಇಲ್ದೇನೆ ನ್ಯೂಸ್ ಮಾಡ್ತಾ ಇದಾರೆ ಅನ್ನೋ ರೀತಿ ಹೇಳ್ತಿದ್ರಿ. ಸೊ ನಮ್ಮ ಮಾಧ್ಯಮದ ಮೂಲಕ ನೀವು ಪ್ರಶ್ನೆ ಮಾಡ್ಬೋದು, ಅದರಿಂದ ಏನು ಸಮಸ್ಯೆ ಇಲ್ಲ.
ಹೌದು ಸರ್.
ಈಗ ಯಾವ ವಾಹಿನಿಯವರು ಪ್ರಸಾರ ಮಾಡ್ತಾ ಇದ್ದಾರೋ ಬದಲಿಗೆ ಆ ಒಂದು ವಾಹಿನಿಯ ಹೆಸರನ್ನ ಹೇಳೋದಕ್ಕೆ ಹೋಗ್ಬೇಡಿ, ಅವರು ಇದ್ ಮಾಡ್ಕೊಂಡ್ಬಿಡ್ತಾರೆ.
ಹ್ಞೂ
ಬಟ್ ಇಲ್ಲಿ ಬಂದಂತವ್ರು ನೀವು ಫೇಕ್ ನ್ಯೂಸ್ ಗಳನ್ನ ಪ್ರಸಾರ ಮಾಡಬೇಡಿ.
ಸರಿ.
ಆ ತರದ್ದು ನಿಮ್ದು ಒಪಿನಿಯನ್ ಇದ್ರೆ ಶೇರ್ ಮಾಡ್ಕೋಬಹುದು.
ಇಲ್ಲ ಸರ್, ಈಗ ಅದಕ್ಕೆ ಸರ್ ಇವಾಗ ಈ ತರದ ಯಾಕೆ ಈ ತರ ಹಬ್ಬಿಸ್ತವ್ರೆ ಅಂತ ನಮಗೂ ಗೊತ್ತಿಲ್ಲ ಸರ್ ಈ ತರ.
ಹಾ ಹಾ
ಅದನ್ನ ನೀವೇ ಹೇಳ್ಬೇಕು ಸರ್ ನಮ್ಗೆ. ಇವಾಗ ನಾವು ನಿಜವಾಗ್ಲೂ ಅಷ್ಟು ಇವಾಗ
ಅಂದ್ರೆ ನೀವು ಯಾರ ಮೇಲೂ ಕೂಡ ಆರೋಪ ಮಾಡಿಲ್ಲ ಹಾಗಾದ್ರೆ?
ಯಾರ ಮೇಲೂ ಆರೋಪ ಮಾಡಿಲ್ಲ ಸರ್. ನಾನು ನಮ್ಮ ಯಜಮಾನ್ರು ಇಬ್ರು ಇಲ್ಲೇ ಇದೀವಿ ಸರ್ ಮನೇಲೆ ಸರ್.
ಓಕೆ
ಯಾರ ಮೇಲೂ ಆರೋಪ ಮಾಡೇ ಇಲ್ಲ ಸರ್ ನಾವು.
ಓಕೆ. ಅಂದ್ರೆ ನೀವು ಅವ್ರಿಗೆ ಅವ್ರ
ಅವರೇ ಅವರೇ ಕೇಳಿದ್ರು ಸರ್ ನಮ್ಗೆ ವಾಮಾಚಾರ್ಯ ಏನಾರ ಅಂತ ತಿರ್ಗಾ ಮತ್ತೆ ಕೇಳಿದ್ರು ಸರ್ ಅವತ್ತಿನಂಗೆ.
ಹ್ಮ್
ಅದ್ ನಡ್ದಿದ್ರು ನಡ್ದಿರ್ಬೋದು, ನಮ್ಗ್ ಗೊತ್ತಿಲ್ಲ ಸರ್ ಅದು.
ಅಲ್ಲ ಅಲ್ಲ, ಓಕೆ. ಈಗ ಮೇಲ್ನೋಟಕ್ಕೆ ಏನ್ ಕಾಣಿಸುತ್ತೆ, ಸಹಜವಾಗಿ ಮನೇಲಿ ಈ ತರ ಏನೋ ರಕ್ತ ಬಿದ್ದ ಹಾಗ ಆ ಸಂದರ್ಭದಲ್ಲಿ ಏನಾಗುತ್ತೆ, ಸಹಜವಾಗಿ ಎಲ್ರು ನಂಬ್ಕೊಳ್ಳೋದೇನೋ ವಾಮಾಚಾರ ಆಗಿರಬಹುದು ಅನ್ನೋ ರೀತಿ ನಂಬ್ಕೋತಾರೆ. ಅದು ತಪ್ಪು ಅಂತ ಹೇಳೋದಕ್ಕೆ ಆಗೋದಿಲ್ಲ.
ಹೌದು ಸರ್. ಹೌದು ಸರ್.
ಬದಲಿಗೆ ಇಂಥವರೇ ಮಾಡಿದ್ದಾರೆ ಅಂತ ನೀವೇನಾದ್ರೂ ಅನುಮಾನ ವ್ಯಕ್ತಪಡಿಸಿದ್ರ?
ನಿಜವಾಗ್ಲೂ ಗೊತ್ತಿಲ್ಲ ಸರ್. ನಾವು ಕಣ್ಣಾಗೆ ಅಕ್ಕಪಕ್ಕ ಜನ ಎಲ್ಲ ಚೆನ್ನಾಗೇ ಇದ್ದಾರೆ ಸರ್ ನಮ್ಮನೆ.
ಅದೇ ಓಕೆ. ನೀವು ಅದನ್ನ ನಾನು ಕಳೆದ ಬಾರಿ ನಿಮ್ಮನ್ನ ಸಂಪರ್ಕ ಮಾಡಿದಾಗಲೂ ಕೂಡ ನೀವು ಹೇಳಿರುವಂತದ್ದು ನಮ್ಗೆ ಯಾರ ಮೇಲೆಯೂ ಕೂಡ ಆ ರೀತಿಯಾದಂತ ಅನುಮಾನ ಇಲ್ಲ, ಜೊತೆಗೆ ಎಲ್ಲರೂ ಕೂಡ ಚೆನ್ನಾಗಿದ್ದಾರೆ ಸುತ್ತಮುತ್ತ. ಆದ್ರೆ ಹೇಗಾಯ್ತು ಅನ್ನೋದು ನಮ್ಗೆ ಗೊತ್ತಿಲ್ಲ, ಪೊಲೀಸ್ ತನಿಖೆಯಿಂದ ಅದು ಹೊರಗಡೆ ಬರ್ಬೇಕು ಅಂತಾನೆ ನೀವ್ ಹೇಳಿದ್ದು, ನಾವು ಕೂಡ ಅದನ್ನೇ ಪ್ರಸಾರ ಮಾಡಿದ್ವಿ.
ಹ್ಮ್. ಹೌದು ಸರ್, ಅವರು ಅಂತ ಸರ್ ನಮ್ಗೆ.
ಅದಾದ ಬಳಿಕ ಈಗ ಓಡ್ತಾ ಇರುವಂತದ್ದು ಅಥವಾ ಈಗ ಬರ್ತಾ ಇರುವಂತ ನ್ಯೂಸ್ ಏನು ಅಂತಂದ್ರೆ, ನಾನು ಅದೇ ಪದೇ ಪದೇ ಅದನ್ನೇ ಹೇಳ್ತಾ ಇದ್ದೀನಿ, ನಿಮ್ಮ ಸಂಬಂಧಿಕರ ಮೇಲೆ ನೀವು ಆರೋಪ ಮಾಡಿದ್ರೆ ಅಥವಾ ನಿಮ್ಮ ಸಂಬಂಧಿಕರೇ ಈ ರೀತಿಯಾಗಿ ಮಾಡಿದ್ದಾರೆ ಅನ್ನೋ ರೀತಿಯಲ್ಲಿ ಪ್ರಸಾರ ಆಗ್ತಾ ಇರುವಂತದ್ದು, ಅಂದ್ರೆ ಮಾಧ್ಯಮದವರು ನಿಮ್ಮ ಮೇಲೆ ಒಂದು ಗೂಬೆ ಕೂರಿಸ್ತಾ ಇದ್ದಾರಾ ಅಂತ.
ಹ್ಮ್. ಹೌದು ಸರ್, ನಮ್ಗೆ ಇಲ್ದೇ ಇರೋದನ್ನೇ ನಮ್ಗೆ ಆಶ್ಚರ್ಯ ಆಯ್ತದೆ ಸರ್ ಅದು ನೋಡಿದ್ರೆ ನ್ಯೂಸ್ಗಳನ್ನ.
ಹ್ಮ್
ಈ ತರ ಅಂದ್ರೆ ಈ ತರ ಬರ್ತಾ ಇದ್ರೆ ಸರ್ ಯಾರಗ್ ತಾನೇ ನಮ್ಗೆ ಎಷ್ಟು ನೋವು ಆಯ್ತೈತೆ ಗೊತ್ತಾ ಸರ್ ಇವಾಗ. ಅದು ಅಲ್ದೆ ಯಜಮಾನ್ರು ಅವರು ಟೆನ್ಷನ್ ಮಾಡ್ಕೊಂಡ್ರೆ ಈ ತರ ಯೋಚನೆ ಮಾಡಿದ್ರೆ ಸರ್ ಅವ್ರ ಆರೋಗ್ಯ ಸ್ಥಿತಿ ಏನಾಯ್ತದೆ ಸರ್, ನೀವೇ ಯೋಚನೆ ಮಾಡಿ ಸರ್ ಹೋಗ್ಲಿ.
ಹ್ಮ್ ಅದೇ ಓಕೆ ಓಕೆ, ಅದು ಅರ್ಥ ಆದ್ಮೇಲೆನೆ ನಾವು ಖಚಿತ ಮಾಹಿತಿ ಪ್ರಸಾರ ಮಾಡೋಣ, ಜನರಿಗೆ ಸತ್ಯ ಗೊತ್ತಾಗ್ಲಿ.
ಇವಾಗ ಈ ತರ ಸುಳ್ಳು ಸುಳ್ಳು ಈ ತರ ಸುಳ್ಳು ಸುಳ್ಳು ವಿಷಯ ಹಬ್ಬಿಸಿದ್ರೆ ಸರ್ ಇವಾಗ ನಮ್ಮ ಯಜಮಾನ್ರ ಸ್ಥಿತಿ ಏನಾಗ್ಬೇಕು ಸರ್, ನೀವೇ ಯೋಚನೆ ಮಾಡಿ ಸರ್.
ಇಲ್ಲ, ಅವ್ರಿಗೇನು ಟೆನ್ಷನ್ ಮಾಡ್ಕೋಬೇಡಿ ಅಂತ ಹೇಳಿ ಯಾವ್ದನ್ನು ಕೂಡ ತಲೆ ಕೆಡಿಸ್ಕೊಳ್ಳೋದಕ್ಕೆ ಹೋಗ್ಬೇಡಿ, ಆರಾಮಾಗಿರಿ.
ಈ ತರ
ಒಬ್ಬ ಪಾಪ ಮೊದ್ಲೇ ಅವ್ರ ಪೇಷಂಟ್ ಕೂಡ ಅಂತ ಹೇಳ್ತೀರಾ,
ಅದಕ್ಕೆ ಸರ್ ನಮ್ಗೆ ಯಜಮಾನ್ರಂತೆ ನಮ್ಗೆ ಇವಾಗ ಪ್ರಾಬ್ಲಮ್ ಆಗಿರೋ ಸರ್ ಪಾಪ ಯೋಚನೆ ಮಾಡಿ ಮಾಡಿ ಕೊರಗ್ತಾವ್ರೆ ಸರ್ ಅವರು ಬೆಳಿಗ್ಗೆಯಿಂದನು.
ಯೋಚನೆ ಮಾಡೋದಕ್ಕೆ ಹೇಳ್ಬೇಡಿ. ಈಗ ಎಲ್ಲ ನಾನು ಒಂದು ನಿಮ್ಗೆ ಕ್ಲಾರಿಟಿ ಕೊಟ್ಬಿಡ್ತೀನಿ. ಇತ್ತೀಚೆಗೆ ಕೆಲವು ಮಾಧ್ಯಮಗಳು ಹೇಗಾಗ್ಬಿಟ್ಟಿದ್ಯಾವ ಅಂತಂದ್ರೆ, ನಾನೇ ಮೊದಲು ಅನ್ನೋ ಪ್ರಸಾರ, ನಾನೇ ಮೊದಲು ಎಲ್ಲರ ಸುದ್ದಿನೂ ಕೊಡಬೇಕು, ನನಗೆ ವ್ಯೂಸ್ ಬರಬೇಕು, ನನಗೆ TRP ಆಗ್ಬೇಕು ಅನ್ನೋ ಬರಕ್ಕೆ ಬಿದ್ದುಬಿಟ್ಟಿದ್ದಾವೆ.
ಹಾಂ. ಹಾಂ.
ಇವತ್ತು ಎಥಿಕ್ಸ್ ಗಳನ್ನ ಮರೆತು ಬಿಟ್ಟಿದ್ದಾರೆ. ಅಂದ್ರೆ ಆ ಒಂದು ಮಾಧ್ಯಮದವ್ರಿಗೆ ಇರಬೇಕಾದಂತ ಮೌಲ್ಯಗಳನ್ನ ಕೆಲವೊಂದು ಮಾಧ್ಯಮದವ್ರು ಮರೆತು ಬಿಟ್ಟಿದ್ದಾರೆ.
ಹೌದು ಸರ್.
ಸೊ ಅದ್ರ ಬಗ್ಗೆ ನೀವು ಗಮನ ಹರಿಸೋದಕ್ಕೆ ಹೋಗ್ಬೇಡಿ.
ಹಾಂ. ಹ್ಞೂ.
ಹಾಗಂತ ಏನೋ ಮಾಧ್ಯಮದಲ್ಲಿ ಪ್ರಸಾರ ಆಗ್ತಾ ಇದೆ ಇನ್ನೇನೋ ಅಂತ ಅನ್ಕೊಂಡು ನಿಮಗೆ ಯಾವ ರೀತಿಯಾದಂತ ತೊಂದರೆಗಳನ್ನ ಮಾಡ್ಕೊಳ್ಳೋದಕ್ಕೆ ಹೋಗ್ಬೇಡಿ.
ಹ್ಞೂ.